Welcome back to my YouTube channel. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮತ್ತೆ ಕನಕ ಫಸ್ಟ್ ಕ್ಲಾಸ್ ಅಲ್ಲಿ ಡಿಗ್ರಿನ ಪಾಸ್ ಮಾಡಿದಾಳೆ ಅಂತ ಮೀನಾ ಹೇಳ್ತಾಳೆ. ಹೇಗೆ ಅಂತ ಶಾಂತಿ ಕೇಳಿದಾಗ, ಹೇಗೆ ಅಂದ್ರೆ ಚೆನ್ನಾಗಿ ಓದಿ ಬರ್ದು ಡಿಗ್ರಿ ಪಾಸ್ ಮಾಡಿದಾಳೆ ಅಂತ ಸೂರ್ಯ ಹೇಳ್ತಾನೆ. ಹ್ಮ್, ಡಿಗ್ರಿ ತಗೊಂಡ್ ಏನ್ ಮಾಡೋದಕ್ಕಾಗತ್ತೆ, ತಗೊಂಡ್ ಹೋಗಿ ಮನೇಲಿ ಫ್ರೇಮ್ ಹಾಕಿ ಇಟ್ಕೋಬೇಕಷ್ಟೇ, ಅದನ್ನ ಇಟ್ಕೊಂಡ್ ಏನ್ ಮಾಡ್ತಾಳ ಅವಳು, ಹೆಂಗಿದ್ರು ಕೈಯಲ್ಲಿ ಮೊಳ ಹಾಕೋದೇನ್ ತಪ್ಪಲ್ವಲ್ಲ ಅಂತ ಶಾಂತಿ ಹೇಳಿದಾಗ, ಏನೇ ಒಂದ್ ವಿಷಯ ಹೇಳಿದ್ರು ಅದಕ್ಕೆ ಏನಾದ್ರೂ ಒಂದ್ ಹೇಳೋದಕ್ಕೆ ಇಟ್ಕೊಂಡಿರ್ತೀಯಲ್ಲ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಅದು ಹಂಗಲ್ಲಪ್ಪ, ಈ ಸಕ್ಕರೆ ಬಾಯಲ್ಲಿ ಬರೀ ಕೆಟ್ಟ ವಿಷಯಕ್ ಮಾತ್ರ ಚೆನ್ನಾಗ್ ಮಾತ್ ಬರುತ್ತೆ ಅಂತ ಸೂರ್ಯ ಹೇಳಿದಾಗ ಸೂರ್ಯನ್ನೇ ಗುರಾಯಿಸ್ತಾ ಶಾಂತಿ ನೋಡ್ತಿರ್ತಾರೆ. ಏಯ್, ಅವನು ನೇನೆ ಗುರಾಯಿಸ್ತಾ ಇದೀಯಾ? ಕಷ್ಟಪಟ್ಟು ಜೀವನ ಮಾಡ್ತಿರೋ ಕುಟುಂಬದಿಂದ ಒಂದು ಹುಡುಗಿ ದೊಡ್ಡ ವಿಷಯನ ಸಾಧನೆ ಮಾಡಿದಾಳೆ, ಅದಕ್ ಒಳ್ಳೆ ನಾಲ್ಕ್ ಮಾತಾಡೋದಕ್ ಬರಲ್ಲ ನಿನಗೆ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಅಯ್ಯೋ ಅಪ್ಪ, ಇಂಥ ಒಳ್ಳೆ ವಿಷಯನ ಅವ್ರ ಕಡೆಯಿಂದ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಾಗತ್ತಾ ಅಂತ ಸೂರ್ಯ ಹೇಳ್ತಾನೆ. ಅದು ಕರೆಕ್ಟೇ ಕಣೋ ಮೀನಾ, ಇವತ್ತು ನಿನ್ ತಂಗಿ ಚೆನ್ನಾಗ್ ಓದಿ ಪಾಸ್ ಮಾಡಿದಾಳೆ ಅಂತಂದ್ರೆ ಅದಕ್ಕೆ ನಿನ್ ತ್ಯಾಗನೇ ಕಣಮ್ಮ ಕಾರಣ. ನೀನ್ ಓದೋದನ್ನ ಬಿಟ್ಟು ನಿನ್ ತಮ್ಮ ತಂಗಿ ಓದ್ಬೇಕು ಅಂತ ಅನ್ಕೊಂಡೆ, ಈಗ ಅವಳು ಪಾಸ್ ಕೂಡ ಮಾಡಿದಾಳೆ ಅಂತ ರಂಗನಾಥ್ ಅವ್ರು ಹೇಳಿದಾಗ, ರೀ ಇದನ್ನೂ ಒಂದ್ ವಿಷಯ ಅಂತ ಮಾತಾಡ್ತಿದ್ರಲ್ರಿ, ಹೋದ್ ಕಾಲದಲ್ಲಿ ಡಿಗ್ರಿ ತಗೊಳ್ಳೋದು ದೊಡ್ಡ ವಿಷಯನೇ ಆಗಿತ್ತು, ಈಗ ಆತರ ಎಲ್ಲ ಇಲ್ವಲ್ಲ, ಸುಮ್ನೆ ನಾಲ್ಕ್ ದಿವ್ಸ ಕಾಲೇಜ್ ಹೋಗ್ ಬರೋರು ಸಹ ಡಿಗ್ರಿ ತಗೋತಿದಾರೆ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೊರಡ್ಬೇಕಾದ್ರೆ, ಏ ಸಕ್ರೆ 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 ಒಂದ್ ನಿಮಿಷ ನಿಂತ್ಕೋ ಅಂತ ಸೂರ್ಯ ಹೇಳಿ ಹೋಗಿ ಒಂದ್ ಲೋಟ ನೀರ್ ತಗೊಂಡ್ ಬಂದು ತಗೋ ಇದನ್ನ ಕುಡಿ ಅಂತ ಸೂರ್ಯ ಹೇಳ್ತಾನೆ. ಹಾ, ನಾ ನೀರ್ ಕೇಳಲೇ ಇಲ್ವಲ್ಲ ಅಂತ ಶಾಂತಿ ಹೇಳ್ದಾಗ, ಇಲ್ಲ ನಿನ್ ಹೊಟ್ಟೆ ದಗದಗ ಅಂತ ಉರಿತಾ ಇದೆಯಲ್ಲ, ಇದನ್ನ ಕುಡಿ ಎಲ್ಲ ಸರಿ ಹೋಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಲೋ, ಇದೆಲ್ಲ ಒಂದ್ ಸ್ವಲ್ಪ ಆದ್ರೂ ನ್ಯಾಯ ಅಂತ ಅನಿಸ್ತಿದ್ಯೇನೋ ಅಂತ ರಂಗನಾಥ್ ಅವ್ರು ಹೇಳ್ದಾಗ, ಯಾಕಪ್ಪ ಅಂತ ಸೂರ್ಯ ಕೇಳ್ತಾನೆ. ಅಲ್ಲ ಕಣೋ, ಅವಳು ಪೂರ್ತಿ ಬೆಂಕಿ ತರ ಕಣೋ, ಬೆಂಕಿ ಉಂಡೆ ತರ, ಅಲ್ಲ ಹೋಗ್ ಹೋಗಿ ಈ ನೀರ್ ಸಾಕಾಗುತ್ತೇನೋ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಅದನ್ನ ಕೇಳಿ ಸೂರ್ಯ ನಗ್ತಿರ್ತಾನೆ. ರೀ, ಅವನ್ ಜೊತೆ ಸೇರಿ ನೀವು ನನ್ನನ್ನ ಕಿಂಡಲ್ ಮಾಡ್ತಿದ್ದೀರಾ, ಅವಳ ಡಿಗ್ರಿ ತಗೊಂಡ್ರೆ ನನ್ಗ್ಯಾಕ್ರಿ ಹೊಟ್ಟೆ ಉರಿಬೇಕು ಅಂತ ಶಾಂತಿ ಹೇಳ್ಬೇಕಾದ್ರೆ, ಯಾರತ್ತೆ ಡಿಗ್ರಿ ತಗೊಂಡಿದ್ದು ಅಂತ ರೋಹಿಣಿ ಕೇಳ್ತಾಳೆ. ಇವಾಗ ತಗೊಳ್ಳೋದಕ್ ಹೋಗ್ತಿದ್ದಾಳೆ ರೋಹಿಣಿ ಅವರೇ, ನನ್ ತಂಗಿ ಕನಕ ಡಿಗ್ರಿ ಪಾಸ್ ಮಾಡಿದಾಳೆ ಅಂತ ಮೀನಾ ಹೇಳ್ತಾಳೆ. ಓ ಹೌದಾ, ಒಳ್ಳೆ ವಿಷಯನೇ ಅಂತ ರೋಹಿಣಿ ಹೇಳ್ದಾಗ, ಏನ್ ರೋಹಿಣಿ ನೀನು ಈಗಿನ ಕಾಲದಲ್ಲಿ ಒಂದು ಡಿಗ್ರಿ ತಗೊಳ್ಳೋದು ದೊಡ್ಡ ವಿಷಯನಾ, ಯಾರ್ ಬೇಕಾದ್ರೂ ತಗೋಬಹುದು, ನಂತರ ನಾಲ್ಕು ಡಿಗ್ರಿ ಓದೋದೇ ಕಷ್ಟ, ಇನ್ನು ಸ್ವಲ್ಪ ಟೈಮ್ ಇತ್ತು ಅಂತ ಅನ್ಕೋ ಅಂತ ಮನೋಜ ಹೇಳ್ಬೇಕಾದ್ರೆ, ಕೆಲ್ಸಕ್ಕೆ ಹೋಗ್ದೆ ಬರೇ ಓದ್ಕೊಂಡೇ ಇರ್ತಿದ್ದೆ, ಆಮೇಲೆ ಅಪ್ಪನ್ ದುಡ್ಡೆಲ್ಲ ಕರ್ಗೋಗ್ತಿತ್ತು. ಏ ಪೆಂಗ್ಯಾ, ನೀನ್ ಓದಿರೋದ್ರಿಂದ ನಮ್ಮಪ್ಪ ಪಟ್ಟಿರೋ ಕಷ್ಟ ಇದೆ ಕಣೋ, ನಿನಗೆ ಅಂತ ಸಪ್ರೇಟ್ ರೂಮು, ನಿನಗ್ ಬೇಕು ಅಂದಾಗ ಸಪ್ರೇಟ್ ಡ್ರೆಸ್ಸು, ನಿನಗೆ ಬೇಕಾಗಿರೋದೆಲ್ಲ ಬುಕ್ಕುಗಳು, ನಿನಗೆ ಬೇಕಾಗಿದ್ದೆಲ್ಲ ಕರೆಕ್ಟ್ ಟೈಮ್ಗೆ ಸಿಕ್ಕಿದೆ ಕಣೋ, ಅದಕ್ಕೆ ಕಾರಣ ಯಾರ್ ಗೊತ್ತಾ, ನಮ್ಮಪ್ಪ. ಆದ್ರೆ ಪಾಪ ಕನಕನ್ಗೆ ಏನು ಇಲ್ಲ ಕಣೋ, ಎಲ್ಲದಕ್ಕೂ ಕಾಯ್ಕೊಂಡೇ ಇರ್ಬೇಕು. ಯಾಕಂದ್ರೆ ಮನೇಲಿರೋರೆಲ್ಲರೂ ದಿನಗೂಲಿ ಮಾಡೋರು, ಒಂದು ಪೆನ್ಸಿಲ್ ತಗೋಬೇಕಂದ್ರೂ ಮೂರ್ ದಿನ ನಾಲ್ಕ್ ದಿವ್ಸ ಕಾಯ್ಬೇಕು ಕಣೋ, ಆಗ್ಲೇ ಅವ್ರಿಗೆ ಆ ಪೆನ್ಸಿಲ್ ಸಿಕ್ತಿದ್ದಿದ್ದು. ನಿಜ ಅಲ್ವಾ ಮೀನೇಶ್ವರಿ ಅಂತ ಸೂರ್ಯ ಹೇಳ್ದಾಗ ಹೌದು ಅಂತ ಮೀನಾ ಕಣ್ಣೀರ್ ಹಾಕ್ತಿರ್ತಾಳೆ. ಇಂಥ ಪರಿಸ್ಥಿತಿಯಲ್ಲಿ ಕನಕ ಡಿಗ್ರಿ ತಗೊಂಡಿದ್ದಾಳೆ ಅಂದ್ರೆ ಅದಕ್ಕೆ ಕಾರಣ ನಮ್ಮತ್ತೆ, ನಮ್ಮ ಮಾವ, ಮೀನಾ, ಕನಸು, ತ್ಯಾಗ ಇದೆಲ್ಲ ಇದೆ ಕಣೋ. ಇದೆಲ್ಲ ನಿನಗೆಲ್ಲ ಅರ್ಥ ಆಗುತ್ತೆ ಬಿಡು, ನಿಮ್ಮಂತವ್ರಿಗೆಲ್ಲ ಬರೀ ಓದೋದ್ ಮಾತ್ರ ಗೊತ್ತು, ಓದ್ಸೋರ್ ಕಷ್ಟ ಗೊತ್ತಿಲ್ಲ ಕಣೋ ಅಂತ ಸೂರ್ಯ ಹೇಳ್ದಾಗ, ಮನೋಜ್ ಅವರೇ ಈ ತರ ಎಲ್ಲ ಸಾಧಾರಣವಾಗಿ ಮಾತಾಡ್ಬೇಡಿ, ಯಾಕಂದ್ರೆ ಒಂದು ಚಿಕ್ಕ ಕುಟುಂಬದಿಂದ ಬಂದವರು ಡಿಗ್ರಿ ತಗೊಳ್ಳೋದು ತುಂಬಾ ದೊಡ್ಡ ವಿಷಯ ಅಂತ ರೋಹಿಣಿ ಹೇಳ್ದಾಗ, ಏಯ್ ನೋಡು, ಆ ಪೌಡ್ರಮ್ಮನು ಗೊತ್ತಿರೋ ವಿಷಯ ನಿನಗ್ ಗೊತ್ತಿಲ್ಲ ಕಣೋ, ಅಂತ ಮನೋಜನ್ಗೆ ಬೈದು, ಏ ಮೀನೇಶ್ವರಿ, ಕನಕ ಎಷ್ಟು ಓದ್ತೀನಂದ್ರು ನಾನು ಓದಿಸ್ತೀನಿ ಕಣೆ, ನಾನಿದೀನಿ, ನಾನ್ ಓದಿಸ್ತೀನಿ ಕಣೆ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನಾ ತುಂಬಾನೇ ಖುಷಿ ಪಡ್ತಾಳೆ. ನಾನು ಓದ್ಲಿಲ್ಲ ಕಣೆ, ಅದಕ್ಕೆ ಕಾರಣ ಇದೆ ಅಂತ ಸೂರ್ಯ ಕೋಪದಿಂದ ಮನೋಜನ ನೋಡ್ತಿರ್ತಾನೆ. ಸರಿ ಬಿಡು, ಅದೆಲ್ಲ ಯಾಕೆ ಇವಾಗ, ಅವಳು ಏನ್ ಓದ್ತೀನಿ ಅಂತಂದ್ರು ನಾನು ಓದಿಸ್ತೀನಿ, ಹೇಳು ಅವಳಿಗೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಏ ಯಾರಿಗೋ ಓದೋದಕ್ಕೆ ಹೇಳ್ತಿದೀಯಾ ಅಂತ ಅಲ್ಲಿಗೆ ರವಿ ಬರ್ತಾನೆ. ನಮ್ ಕನ್ಕನ್ನ ಕಣೋ ಅಂತ ಸೂರ್ಯ ಹೇಳ್ದಾಗ, ಎಕ್ಸಾಮ್ ಬರ್ದಿದ್ದಾಳಲ್ವಾ ಅಂತ ರವಿ ಕೇಳ್ತಾನೆ. ರಿಸಲ್ಟ್ ಬಂದಿದೆ ರವಿ, ಪಾಸ್ ಮಾಡಿದಾಳೆ ಅಂತ ಮೀನಾ ಹೇಳ್ದಾಗ, ಹೌದಾ ಸೂಪರ್ ಅತ್ತಿಗೆ ಅಂತ ರವಿ ಹೇಳ್ತಾನೆ. ಕಂಗ್ರಾಚುಲೇಷನ್ಸ್ ಅಂತ ಹೇಳಿ ಮೀನಾ ಅವ್ರೆ ಅಂತ ಶ್ರುತಿ ಹೇಳ್ತಾಳೆ. ಸರಿ ಶ್ರುತಿ ಅಂತ ಮೀನಾ ಹೇಳ್ದಾಗ, ಏ ಯಾಕಮ್ಮ ನಾವೇ ಫೋನ್ ಮಾಡಿ ಮಾತಾಡೋಣ ಇರು ಅಂತ ರವಿ ಹೇಳ್ತಾನೆ. ಅಮ್ಮನ್ಗೆ ಹೆಲ್ಪ್ ಮಾಡ್ಕೊಂಡು ಪಾರ್ಟ್ ಟೈಮ್ ವರ್ಕ್ ಮಾಡ್ಕೊಂಡು ವಿತೌಟ್ ಫೆಸಿಲಿಟೀಸ್ ಓದಿ ಪಾಸ್ ಮಾಡಿದಾಳೆ, it's really great ಮೀನಾ ಅವರೇ, ನೀವು ತುಂಬಾ ಚೆನ್ನಾಗಿ ಓದ್ತಿದ್ರಿ ಅಂತ ಮಾವನು ಒಂದ್ಸರಿ ಹೇಳಿದ್ರು, ನಿಮ್ ಫ್ಯಾಮಿಲಿಗೋಸ್ಕರ ನಿಮ್ ಓದನ್ನ ಡಿಸ್ಕಂಟಿನ್ಯೂ ಮಾಡಿದ್ರಲ್ವಾ ಅಂತ ಶ್ರುತಿ ಕೇಳಿದಾಗ, ಅಂತ ಒಳ್ಳೆ ಮನ್ಸೆ ಕಣಮ್ಮ ಇವತ್ತು ಕನ್ಕನ್ಗೆ ಒಳ್ಳೆ ದಾರಿ ತೋರ್ಸಿದೆ ಅಂತ ರಂಗನಾಥ್ ಅವರು ಮೀನನ್ನ ನೋಡ್ಕೊಂಡು ಹೊಗಳ್ತಾರೆ. ಏ ರವಿ, ನೀನ್ ಯಾವ್ದಾದ್ರು ಸ್ಪೆಷಲ್ ಡಿಶ್ ನ ಮಾಡು, ನಾವು ಮನೇಲೆ ಸೆಲೆಬ್ರೇಟ್ ಮಾಡೋಣ ಅಂತ ಶ್ರುತಿ ಹೇಳ್ತಾಳೆ. ಸರಿ ಅಂತ ರವಿ ಹೇಳ್ತಾನೆ. ಅಯ್ಯೋ ನಾವ್ಯಾಕಮ್ಮ ಸೆಲೆಬ್ರೇಟ್ ಮಾಡ್ಬೇಕು, ಅವ್ರ ಮನೇಲೆ ಮಾಡ್ಕೊಳ್ಳಿ ಬಿಡು ಅಂತ ಶಾಂತಿ ಹೇಳ್ದಾಗ, ಅತ್ತೆ ಕನಕನು ನಮ್ ಫ್ಯಾಮಿಲಿನೇ ಅಲ್ವಾ, ಅವಳು ಪಾಸ್ ಮಾಡಿ ಡಿಗ್ರಿ ತಗೊಳ್ತಿದ್ದಾಳೆ ಅಂತಂದ್ರೆ ಅದು ನಮಗೂ ಪ್ರೌಡ್ ಫೀಲ್ ಅಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಇದೆಲ್ಲ ದೊಡ್ಡ ಸಾಧನೆನಾ ಅಂತ ಶಾಂತಿ ಹೇಳ್ದಾಗ, ಅತ್ತೆ ಡಿಗ್ರಿ ತಗೊಳ್ಳೋದನ್ನು ದೊಡ್ಡ ವಿಷಯನೇ, ಒಂದ್ ವೇಳೆ ನೀವೇನಾದ್ರೂ ಅದನ್ನ ತಗೊಂಡಿದ್ರೆ ಅದ್ರ ಬೆಲೆ ಏನು ಅಂತ ಗೊತ್ತಾಗ್ತಿತ್ತು ಅಂತ ಶ್ರುತಿ ಹೇಳಿದಾಗ, ಶ್ರುತಿ ಹೇಳಿದ ಮಾತನ್ನ ಕೇಳಿ ಶಾಂತಿ ಬಾಯಿ ಮುಚ್ಕೋತಾರೆ. ಏ ಮೋಟ್ ಮಿಠಾಯಿ, ಅದೆಲ್ಲ ಅವ್ರಿಗೆ ಅರ್ಥ ಆಗಲ್ಲ ಕಣಮ್ಮ, ಪೆಂಗೆ ಇದನಲ್ವಾ ಅವ್ರು ಮಾತ್ರ ಇವ್ರಿಗೆ ದೊಡ್ಡ ಬುದ್ಧಿವಂತ, ಆದ್ರೆ ಏನ್ ಮಾಡೋದು ಅವ್ನ್ ದೊಡ್ಡ ಮುಟ್ಟಾಳ ಅಂತ ಸೂರ್ಯ ಹೇಳಿದಾಗ, ಸೂರ್ಯ ಅವ್ರೆ ಕನಕ ಪಾಸ್ ಮಾಡಿರೋದು ನನ್ಗೂ ಖುಷಿನೇ, ಅದಕ್ಕೆ ಅಂತ ಮನೋಜ್ ಅವ್ರನ್ನ ಇನ್ಸಲ್ಟ್ ಮಾಡ್ಬೇಡಿ ಅಂತ ರೋಹಿಣಿ ಹೇಳ್ತಾಳೆ. ಹಾಗಿದ್ರೆ ಅವ್ನ ಮಾತಾಡ್ಬೇಡ ಅಂತ ಹೇಳು ಪೌಡ್ರು ಅಂತ ಸೂರ್ಯ ಹೇಳ್ತಾನೆ. ಶ್ರುತಿ, ನೀನ್ ಹೇಳ್ದಂಗೆ ಏನಾದ್ರೂ ಸ್ಪೆಷಲ್ ಡಿಶ್ ಮಾಡ್ತೀನಿ, ಅದಕ್ಕೆ ಇವತ್ ನಿಮ್ಗೆ ಅಡ್ಗೆ ಕೆಲ್ಸ ಕ್ಯಾನ್ಸಲ್ ಅಂತ ರವಿ ಹೇಳ್ದಾಗ, ಸರಿ ರವಿ, ನಾವ್ ಕನಕನ್ಗೆ ಏನಾದ್ರು ಗಿಫ್ಟ್ ಕೊಡ್ಬೇಕು, ಏನ್ ತಂದ್ ಕೊಡ್ಬೇಕು ಅಂತ ಶ್ರುತಿ ಯೋಚನೆ ಮಾಡ್ಬೇಕಾದ್ರೆ, ಶ್ರುತಿ ಅವಳೇನ್ ಕಲೆಕ್ಟರ್ ಆದ್ಲಾ, ಇದಕ್ ಯಾಕಮ್ಮ ಅದಕ್ಕೆಲ್ಲ ಗಿಫ್ಟು ಅಂತ ಶಾಂತಿ ಕೇಳಿದಾಗ, ಯಾಕೆ ಕಲೆಕ್ಟರ್ ಆದ್ರೆ ಮಾತ್ರ ಗಿಫ್ಟ್ ತಕೊಡ್ಬೇಕೇನೆ, ಅವ್ರು ಮಾಡ್ಬೇಕು ಕೊಡ್ಬೇಕು ಅಂತ ಅನ್ಕೋತಾ ಇದಾರೆ ಕಣೆ, ನಿನಗೆ ಯಾಕೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಏನಾದ್ರೂ ಮಾಡ್ಕೊಳ್ಳಿ, ನಾನ್ ಹೇಳಿದ್ರೆ ಯಾರ್ ತಾನೇ ಕಿವಿಗ್ ಹಾಕೋತೀರಾ, ಮಾಡಿ ಮಾಡಿ ಅದೇನ್ ಮಾಡ್ತೀರೋ ಮಾಡಿ ಅಂತ ಶಾಂತಿ ಅಲ್ಲಿಂದ ಎದ್ದು ಹೊರಟೋಗ್ತಾರೆ. ಅಷ್ಟರಲ್ಲಿ ಮೀನನ್ಗೆ ಮತ್ತೆ ಮೀನನ್ ತಾಯಿ ಫೋನ್ ಮಾಡ್ತಾರೆ. ರೀ ಅಮ್ಮ ಫೋನ್ ಮಾಡ್ತಿದಾರೆ ಅಂತ ಮೀನಾ ಹೇಳ್ದಾಗ, ರಿಸೀವ್ ಮಾಡು ರಿಸೀವ್ ಮಾಡು ಅಂತ ಸೂರ್ಯ ಹೇಳ್ತಾನೆ. ಹೇಳಮ್ಮ ಅಂತ ಮೀನಾ ಹೇಳ್ದಾಗ, ಮೀನಾ ಕನಕ ಎಲ್ಲಾ ವಿಷಯ ಹೇಳಿದ್ಲಾ ಅಂತ ಮೀನಾ ತಾಯಿ ಕೇಳ್ತಾರೆ. ಹಾ ಹೇಳಿದ್ಲು ಅಮ್ಮ, ತುಂಬಾ ಖುಷಿ ಆಗ್ತಿದೆ ಅಂತ ಮೀನಾ ಹೇಳ್ತಾಳೆ. ಅವಳು ಮಾತಾಡ್ಬೇಕಾದ್ರೆ ನಾನು ಜೊತೆಲೇ ಇದ್ದೆ ಕಣೆ, ದೇವ್ರು ನಮ್ಗೆ ಒಂದು ದಾರಿ ದೀಪ ತೋರಿಸ್ಬಿಟ್ಟ ಕಣೆ, ನಾವು ದೇವಸ್ಥಾನಕ್ ಹೋಗ್ತಾ ಇದೀವಿ, ನೀನು ಅಳಿಯಂದ್ರನ್ನ ಕರ್ಕೊಂಡು ಅಲ್ಲಿಗೆ ಬರ್ತೀಯಾ ಅಂತ ಮೀನಾ ತಾಯಿ ಕೇಳ್ತಾರೆ. ಹಾ ಸರಿ ಅಮ್ಮ ಬರ್ತೀನಿ ಅಂತ ಹೇಳಿ ಮೀನಾ ಫೋನ್ ಕಟ್ ಮಾಡ್ತಾಳೆ. ರೀ ಅಮ್ಮ ನಮ್ಮನ್ನ ದೇವಸ್ಥಾನಕ್ ಬರೋದಕ್ಕೆ ಹೇಳ್ತಿದಾರೆ ಅಂತ ಮೀನಾ ಹೇಳ್ದಾಗ, ಅದೇ ನಾವ್ ಇವಾಗ ಮಾಡ್ಬೇಕಾಗಿರೋ ಮೊದಲನೇ ಕೆಲ್ಸ, ಬಾ ಹೋಗ್ ಬರೋಣ ಅಪ್ಪ, ನಾವ್ ಹೋಗ್ ಬರ್ತೀವಪ್ಪ ಅಂತ ಸೂರ್ಯ ಹೇಳ್ದಾಗ, ಸರಿನಪ್ಪ, ಇಂಥ ಟೈಮಲ್ಲಿ ನೀವು ಅವ್ರ ಜೊತೆಗಿರೋದು ಅವ್ರಿಗೆ ಇನ್ನೂ ತುಂಬಾ ಖುಷಿ ಆಗುತ್ತೆ, ಹೋಗ್ ಬನ್ನಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಈ ಕಡೆ ಮನೋಜ ದೇವ್ರ ಮನೆಗೆ ಹೋಗಿ ದೇವ್ರಿಗೆ ಕೈ ಮುಗಿತಿರ್ತಾನೆ. ಅದನ್ನ ರೋಹಿಣಿ ನೋಡಿ ಅಯ್ಯೋ ಇದನ್ ಯಾವಾಗ ತಪ್ಪುತ್ತು ಅಂತ ಹೇಳ್ತಿರ್ತಾಳೆ. ಈ ಕಡೆ ಕುಸುಮ ಅವರು ಕನಕ ಮತ್ತೆ ಮಂಜುನ ಕರ್ಕೊಂಡು ದೇವಸ್ಥಾನ ಹತ್ರ ಬಂದಿರ್ತಾರೆ. ಕನಕ ಅಲ್ಲಿ ಎಲ್ರಿಗೂ ಸ್ವೀಟ್ ಕೊಡ್ತಿರ್ತಾಳೆ. ಕುಸುಮ ಅವರೇ ತುಂಬಾ ಖುಷಿ ಆಗ್ತಿದೆ ಕಣಮ್ಮ, ನಿಮ್ ಯಜಮಾನ್ರು ಹೋದ್ಮೇಲೆ ನಿಮ್ ಫ್ಯಾಮಿಲಿ ಏನಾಗುತ್ತೋ ಏನೋ ಅಂತ ನಮ್ಗೆಲ್ರಿಗೂ ಭಯ ಆಗಿತ್ತು, ಆದ್ರೆ ಮೀನನ್ಗೆ ಒಳ್ಳೆ ಜಾಗದಲ್ಲಿ ಮದ್ವೆ ಮಾಡ್ದೆ, ಈಗ ಕನಕನು ಓದನ್ ಮುಗ್ಸಿದ್ಲು, ಒಬ್ಳೆ ನಿಂತು ಎಲ್ಲದನ್ನು ಚೆನ್ನಾಗ್ ನೋಡ್ಕೊಂಡೆ ಕಣಮ್ಮ ಅಂತ ಅಲ್ಲಿರೋರೆಲ್ಲ ಹೇಳ್ಬೇಕಾದ್ರೆ ಇದ್ರಲ್ಲಿ ನಂದೇನಿದೆ ಹೇಳಿ, ಎಲ್ಲಾ ದೇವ್ರ ದಯೆ. ಕನಕನು ನಮ್ಮನೆ ಕಷ್ಟನ ಅರ್ಥ ಮಾಡ್ಕೊಂಡು ಚೆನ್ನಾಗ್ ಓದಿದ್ಲು, ಈಗ ಪಾಸ್ ಆಗ್ಬಿಟ್ಲು ಅಂತ ಕುಸುಮ ಅವ್ರು ಹೇಳ್ಬೇಕಾದ್ರೆ, ಆದ್ರೂ ಸುಮ್ನೆ ಹೇಳ್ಬಾರ್ದು ಕುಸುಮಮ್ಮ, ಕನಕ ನಿನ್ ಜೊತೆಯಾಗಿ ಕೆಲ್ಸ ಮಾಡ್ಕೊಂಡು ಚೆನ್ನಾಗ್ ಓದಿ ಪಾಸ್ ಮಾಡಿದ್ಲಮ್ಮ, ತುಂಬಾ ಖುಷಿ ಆಗ್ತಿದೆ ಅಂತ ಅಲ್ಲಿರೋ ಇನ್ನೊಬ್ರು ಹೇಳ್ತಾರೆ. ಅಷ್ಟ್ರಲ್ಲಿ ಮೀನಾ ಜೊತೆ ಹೂ ಕಟ್ತಿದವರೆಲ್ಲ ಅಲ್ಲಿಗ್ ಬರ್ತಾರೆ. ಬಂದು ತಗೋ ಕನಕ ಅಂತ ಹೇಳಿ ಬ್ಲಾಕ್ ಕೋಟ್ ನ ಕೊಡ್ತಾರೆ. ಯಾಕಕ್ಕ ಇದು ಅಂತ ಕನಕ ಕೇಳಿದಾಗ, ಏ ಇದೆಲ್ಲ ಕಾನ್ವೊಕೇಶನ್ ದಿನ ಹಾಕೋತಾರಲ್ವಾ ಅದಲ್ವಾ ಅಂತ ಮಂಜ ಕೇಳ್ತಾನೆ. ಹೌದು, ಕಾಲೇಜಲ್ಲಿ ಇದನ್ನೆಲ್ಲ ಹಾಕೊಂಡು ಫೋಟೋ ತೆಗೆಸ್ಕೋತಾರಲ್ಲ, ಅದಕ್ಕೆ ಇವಳ ಜೊತೆ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಇದನ್ನ ಬಾಡಿಗೆಗೆ ತಗೊಂಡ್ ಬಂದೆ ಅಂತ ಅಕ್ಕ ಹೇಳ್ತಾರೆ. ಸರಿ ಅಂತ ಕನಕ ಬ್ಲಾಕ್ ಕೋಟ್ ನ ಹಾಕೋತಾಳೆ. ಹಾಗೆ ಕ್ಯಾಪ್ನು ಕೊಡ್ತಾರೆ, ಕ್ಯಾಪ್ ಕೂಡ ಹಾಕೋತಾಳೆ. ಆಗ ಅದನ್ನ ನೋಡಿ ಕುಸುಮ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಇದನ್ನೇನಾದ್ರೂ ನಿಮ್ಮಪ್ಪ ನೋಡಿದಿದ್ರೆ ಸಂತೋಷದಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ರು ಕಣೆ ಅಂತ ಕುಸುಮ ಹೇಳಿದಾಗ, ಅಮ್ಮ ಯಾವಾಗ್ಲೂ ಅಪ್ಪ ನಮ್ ಜೊತೆನೇ ಇರ್ತಾರಮ್ಮ, ಎಲ್ಲಾನು ನೋಡ್ತಾನೆ ಇರ್ತಾರೆ ಅಂತ ಕನಕ ಹೇಳ್ತಾ ಅವ್ರ ಅಪ್ಪ ಇಟ್ಕೊಂಡಿದ್ದ ಗಾಡಿ ಹತ್ರ ಬರ್ತಾಳೆ. ಆ ಗಾಡಿನ ನೋಡ್ಕೊಂಡು, ಅಪ್ಪ ನಮ್ಗೋಸ್ಕರ ಅಂತ ನಿಂತು ದಿನ ಪೂರ್ತಿ ಕೆಲ್ಸ ಮಾಡ್ತಿದ್ದೆ, ನಿನ್ನಿಂದಾನೇ ಅಪ್ಪ ನಾನು ಇಷ್ಟೇ ಎತ್ತರಕ್ಕೆ ಬೆಳ್ದಿರೋದು, ನೀನ್ ನೋಡ್ತಿದ್ಯಲ್ವಾ ಅಪ್ಪ ಅಂತ ಹೇಳ್ಕೊಂಡು ಕನಕ ಕಣ್ಣೀರ್ ಹಾಕ್ತಿರ್ತಾಳೆ. ಆಗ ಕುಸುಮ ಅವ್ರು ಬಂದು ಅವಳನ್ನ ಸಮಾಧಾನ ಮಾಡ್ತಾರೆ. ಏ ಯಾಕೆ ಇವಾಗ ಇಷ್ಟೊಂದು ಅಳ್ತಿದೀಯಾ, ಯಾಕೆ ಇಷ್ಟೊಂದು ಫೀಲಿಂಗು, ಅಣ್ಣ ಬನ್ನಿ ಫೋಟೋ ತಗೊಳ್ಳಿ ಅಂತ ಮಂಜ ಹೇಳ್ತಾನೆ. ಆಗ ಅಲ್ಲಿರೋರೆಲ್ಲ ಸೇರಿ ಕನಕನ್ ಜೊತೆ ಫೋಟೋ ತೆಗೆಸ್ಕೊತಾರೆ. ಆಗ ಅಷ್ಟರಲ್ಲಿ ಅಲ್ಲಿಗೆ ಮೀನಾ ಮತ್ತೆ ಸೂರ್ಯ ಇಬ್ರು ಬರ್ತಾರೆ. ಬಂದು ಇಬ್ರು ಕನಕನ್ಗೆ ಕಂಗ್ರಾಚುಲೇಷನ್ಸ್ ಹೇಳ್ತಾರೆ. ನಮ್ಗೆಲ್ಲ ಓದ್ಬೇಕು ಅನ್ನೋ ಆಸೆ ಇತ್ತು, ಆದ್ರೆ ಓದೋದಕ್ಕಾಗ್ಲಿಲ್ಲಮ್ಮ, ಆದ್ರೆ ನೀನು ಅತ್ತೆಗೆ ಸಪೋರ್ಟ್ ಆಗಿ ಇದ್ಕೊಂಡು ಓದಿ ಚೆನ್ನಾಗಿ ಪಾಸ್ ಮಾಡಿದೀಯಾ, ನಿಜವಾಗ್ಲೂ ಇದು ತುಂಬಾ ಹೆಮ್ಮೆ ಪಡುವಂತ ವಿಷಯ ಕಣಮ್ಮ ಅಂತ ಹೇಳಿ ಸೂರ್ಯ ಕನಕನ್ಗೆ ಸ್ವೀಟ್ ಕೊಡ್ತಾನೆ. ಅಲ್ಲಿರೋರು ಎಲ್ರಿಗೂ ಸ್ವೀಟ್ ಕೊಡು ಅಂತ ಹೇಳಿ ಎಲ್ರಿಗೂ ಸ್ವೀಟ್ ಕೊಟ್ ಕಳಿಸ್ತಾನೆ. ಏ ಎಲ್ರು ಸ್ವೀಟ್ ತಗೋಬೇಕಣ್ರಪ್ಪ, ಇವತ್ತು ತುಂಬಾ ಖುಷಿಯಾಗಿರೋ ವಿಷಯ ನಡೆದಿದೆ ಅಂತ ಸೂರ್ಯ ಹೇಳ್ತಾನೆ. ಏ ಕನಕ, ನೀನು ಈ ಲಾಯರ್ ಕೋಟ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಸೂರ್ಯ ಹೇಳ್ದಾಗ, ಬಾವಾ ಇದು ಲಾಯರ್ ಕೋಟ್ ಅಲ್ಲ ಬಾವಾ, ಡಿಗ್ರಿ ತಗೋಬೇಕಾದ್ರೆ ಹಾಕೋತಾರಲ್ವಾ ಆ ಕೋಟು ಅಂತ ಕನಕ ಹೇಳ್ತಾಳೆ. ಓ ಹೌದ್ ಹೌದು, ನಾನು ಪಿಕ್ಚರ್ ಗಳಲ್ಲಿ ನೋಡಿದೀನಿ, ತುಂಬಾ ಚೆನ್ನಾಗ್ ಕಾಣಿಸ್ತಿದ್ಯಾ ಕನಕ, ಇದನ್ನೆಲ್ಲ ಹಾಕೊಂಡು ಡಿಗ್ರಿ ತಗೊಳೋದಿಕ್ಕೆ ನಮ್ಮ ಹಣೆಯಲ್ಲಿ ಬರ್ದಿಲ್ಲ, ನೀನ್ ತಗೊಳ್ತಿದ್ಯಲ್ಲ ತುಂಬಾ ಖುಷಿ ಆಯ್ತು ಅಂತ ಸೂರ್ಯ ಹೇಳ್ತಾನೆ. ಇಷ್ಟಕ್ಕೆಲ್ಲ ಅಕ್ಕನೇ ಕಾರಣ ಭಾವ ಅಂತ ಕನಕ ಹೇಳ್ದಾಗ, ಏ ಕನಕ ನಾನೇನ್ ಮಾಡ್ದೆ, ಚೆನ್ನಾಗ್ ಓದಿ ಪಾಸ್ ಮಾಡಿದ್ದು ನೀನು, ಇದ್ರಲ್ಲಿ ನಂದೇನಿದೆ ಹೇಳು ಅಂತ ಮೀನಾ ಕೇಳ್ತಾಳೆ. ಅಕ್ಕ ನನ್ಗಿಂತ ಚೆನ್ನಾಗ್ ಓದ್ತಿದ್ದೋಳ್ ನೀನು, ಯಾವಾಗ್ಲೂ ಫಸ್ಟ್ ರ್ಯಾಂಕೆ ತಗೋತಿದ್ದೆ, ನಮ್ಮಿಬ್ರಿಗೋಸ್ಕರ ನೀನ್ ಓದೋದ್ ಬಿಟ್ಟಲ್ಲ ಅಕ್ಕ ಅಂತ ಕನಕ ಹೇಳ್ದಾಗ, ಹೌದಾ ಮೀನೇಶ್ವರಿ ನೀನ್ ಫಸ್ಟ್ ರ್ಯಾಂಕ್ ತಗೋತಿದ್ದ ಅಂತ ಸೂರ್ಯ ಆಶ್ಚರ್ಯದಿಂದ ಕೇಳ್ತಾನೆ. ಹೌದು ಅಳಿ ಅಂದ್ರೆ ಮೀನಾ ತುಂಬಾ ಚೆನ್ನಾಗ್ ಓದಿದ್ಲು ಅಂತ ಕುಸುಮ ಹೇಳ್ತಾರೆ. ಬಾಬಾ ನಾವ್ ಓದ್ಬೇಕು ಅಂತ ಅಕ್ಕ ತಾನು ಓದೋದನ್ನ ನಿಲ್ಸಿ ಅಮ್ಮನ್ ಜೊತೆ ಸೇರ್ಕೊಂಡು ಹೂ ಕಟ್ಟೋದಕ್ ಹೋದ್ಲು. ಅಕ್ಕ ನನ್ಗ್ ಸಿಕ್ಕಿರೋ ಈ ಜೀವನ ನಿನ್ನಿಂದಾನೆ ಅಕ್ಕ ಅಂತ ಕನಕ ಕಣ್ಣೀರ್ ಹಾಕ್ತಿರ್ತಾಳೆ. ಏ ಯಾಕೆ ಕನಕ ಇಷ್ಟಕ್ಕೆಲ್ಲ ಹೂಗಳ್ತಿದ್ಯಲ್ಲ ಅಂತ ಮೀನಾ ಕೇಳ್ತಾಳೆ. ಇಲ್ಲ ಅಕ್ಕ, ನಾನ್ ನಿನ್ನಿಂದಾನೇ ಓದಿ ಪಾಸ್ ಆಗಿರೋದು, ತುಂಬಾ thanks ಅಕ್ಕ ಅಂತ ಹೇಳಿ ಮೀನನ್ ಕೈ ಹಿಡ್ಕೊಂಡು ಕನಕ ಅಳ್ತಿರ್ತಾಳೆ. ಅಯ್ಯೋ ಅಳ್ಬೇಡ ಕನಕ, ಆ ರೀತಿ ಎಲ್ಲ ಏನು ಇಲ್ಲ, ಕೆಲವ್ರು ಮನೆ ಕಷ್ಟನ ಅರ್ಥ ಮಾಡ್ಕೊಳ್ದೆ ಓದೋ ಟೈಮಲ್ಲಿ ಊರ್ ಸುತ್ತಿರ್ತಾರೆ, ಆದ್ರೆ ನೀನು ಅಪ್ಪನ ಆಸೆನ ನೆರವೇರಿಸ್ಬಿಟ್ಟೆ, ನಮ್ ಕುಟುಂಬದಲ್ಲಿ ಮೊದಲನೇ ಡಿಗ್ರಿ ತಗೊಂಡಿರೋದು ನೀನೇ, ಇನ್ಮೇಲೆ ನೀನು ತುಂಬಾ ಚೆನ್ನಾಗಿರ್ತೀಯ ಕಣೆ ಅಂತ ಮೀನಾ ಅಳ್ತಾ ಹೇಳ್ತಿರ್ತಾಳೆ. ಏ ಮೀನೇಶ್ವರಿ ಏನಮ್ಮ ನೀನು ಜೊತೆ ಸೇರ್ಕೊಂಡು ಅಳೋದಕ್ ಶುರು ಮಾಡ್ಬಿಟ್ಟೆ, ಎಷ್ಟು ಖುಷಿಯಾಗಿರ್ಬೇಕಿವತ್ತು ನೋಡು, ನೀನ್ ಅಳೋದ್ರಿಂದ ಪಾಪ ಕನಕನೂ ಅಳ್ತಿದ್ದಾಳೆ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು ಎಲ್ರು ಬನ್ನಿ ಫೋಟೋ ತಗೊಳ್ಳೋಣ ಅಂತ ಹೇಳಿ ಎಲ್ರು ಸೇರಿ ಫೋಟೋ ತಗೋತಾರೆ. ಕನಕ ನೀನ್ ಎಷ್ಟು ಓದ್ಬೇಕು ಅಂತ ಅನ್ಕೊಂಡಿದ್ಯಾ ಅಷ್ಟು ಓದು, ನಾನ್ ಓದಿಸ್ತೀನಿ ಅಂತ ಸೂರ್ಯ ಹೇಳ್ದಾಗ, ಇಲ್ಲ ಬಾಬಾ, ನಾನು ಓದಿದ್ ಸಾಕು, ನಾನು ಕೆಲ್ಸಕ್ಕೆ ಹೋಗ್ಬೇಕಂತ ಅನ್ಕೊಂಡಿದೀನಿ. ಅಮ್ಮ ನಮ್ಗೋಸ್ಕರ ಅಂತ ತುಂಬಾ ಕಷ್ಟಪಟ್ಟಿದ್ದಾರೆ, ಇನ್ಮೇಲಾದ್ರೂ ಅವರಿಗೆ ರೆಸ್ಟ್ ಕೊಡ್ಬೇಕು. ನನಗೋಸ್ಕರ ಅಕ್ಕ ಮತ್ತೆ ಅಮ್ಮ ಇಬ್ರು ತುಂಬಾ ಕಷ್ಟಪಟ್ಟಿದ್ದಾರೆ, ನೀವು ನನ್ಗೆ ತುಂಬಾ ಸಪೋರ್ಟ್ ಮಾಡಿದೀರಾ ಬಾಬಾ ಅಂತ ಕನಕ ಹೇಳಿದಾಗ, ಏ ಇದ್ರ ನಾನೇನ್ ಮಾಡ್ದೆ ಅಂತ ಸೂರ್ಯ ಕೇಳ್ತಾನೆ. ಇಲ್ಲ ಅಳಿ ಅಂದ್ರೆ ಕನಕ ಹೇಳ್ದಂಗೆ ನೀವು ಮತ್ತೆ ನಿಮ್ ತಂದೆ ನಮ್ ಫ್ಯಾಮಿಲಿಗೆ ತುಂಬಾ ಸಪೋರ್ಟ್ ಮಾಡಿದೀರಾ, ನೀವು ನಮ್ಗೆ ಬರೀ ಅಳಿಯಂದ್ರಲ್ಲ, ನೀವ್ ಈ ಮನೆಗೆ ದೊಡ್ಡ ಮಗನ್ ತರ ಕೆಲ್ಸ ಮಾಡಿದೀರಾ ಅಂತ ಕುಸುಮ ಹೇಳ್ದಾಗ, ಸರಿಯಾಗಿ ಹೇಳಿದ್ರಿ ಅಕ್ಕ, ಸೂರ್ಯನಿಂದ ಮೀನನ್ಗೆ ಒಳ್ಳೆ ಜೀವನ ಸಿಕ್ಕಿದೆ, ಈಗ ಕನಕನ್ಗೂ ಒಳ್ಳೆ ಜೀವನ ಸಿಕ್ತಿದೆ ಅಂತ ಅಲ್ಲಿರೋರ್ ಹೇಳ್ತಾರೆ. ಅತ್ತೆ ನಮ್ ಲಕ್ಕಿ ಒಂದ್ ಮಾತ್ ಹೇಳ್ತಿರ್ತಾರೆ, ಮಕ್ಳು ಒಳ್ಳೆಯವರಾಗಿದ್ರೆ ಅದು ಹೆತ್ತಿರೋರ್ ಪುಣ್ಯ ಅಂತ. ಹಂಗೆ ಅತ್ತೆ ನೀವು ಮತ್ತೆ ಮಾವ ಮಾಡಿರೋ ಪುಣ್ಯದಿಂದ ನಿಮ್ ಮಕ್ಳೆಲ್ಲ ಒಂದ್ ಒಳ್ಳೆ ಜಾಗಕ್ಕೆ ಸೇರಿದ್ದಾರೆ ಅಂತ ಸೂರ್ಯ ಹೇಳ್ದಾಗ, ಇದನ್ನೆಲ್ಲ ನೋಡೋದಿಕ್ಕೆ ಅವರೇ ಇಲ್ಲ ಅಂತ ಕುಸುಮ ಹೇಳ್ತಿರ್ತಾರೆ. ಆಗ ಕನಕ ತಾನ್ ಹಾಕೊಂಡಿರೋ ಕನ್ವೊಕೇಶನ್ ಡ್ರೆಸ್ ನ ತೆಗ್ದು ಅಕ್ಕ ನೀನ್ ಇಲ್ ಬಾ ಅಂತ ಹೇಳಿ ಮೀನನ್ಗೆ ಹಾಕ್ತಾಳೆ. ಏಯ್ ನನ್ಗ್ಯಾಕೆ ಇದನ್ನೆಲ್ಲ ಹಾಕ್ತಿದ್ಯಾ ಅಂತ ಮೀನಾ ಕೇಳ್ದಾಗ, ಇದಕ್ಕೆಲ್ಲ ನೀನೇ ಅಕ್ಕ ಕಾರಣ, ಹಾಕು ಅಂತ ಕನಕ ಹೇಳ್ತಾಳೆ. ಆ ಡ್ರೆಸ್ ನ ಹಾಕೊಂಡಾಗ ಸೂರ್ಯನ್ಗೆ ತುಂಬಾನೇ ಖುಷಿಯಾಗಿ ಚಪ್ಪಾಳೆ ಹೊಡೆಯೋದಿಕ್ಕೆ ಶುರು ಮಾಡ್ತಾನೆ. ಅಕ್ಕ ಬಾ ಅಕ್ಕ ಅಂತ ಹೇಳಿ ಕನಕ ಮೀನಾ ಜೊತೆ ಫೋಟೋ ತೆಗೆಸ್ಕೊತಾಳೆ. ಆಗ ಸೂರ್ಯ ನಾನು ಒಂದ್ ತೆಗೆಸ್ಕೊತೀನಿ ಅಂತ ಹೇಳಿ ಮೀನನ್ ಜೊತೆ ಹೋಗಿ ಸೂರ್ಯ ಫೋಟೋ ತೆಗೆಸ್ಕೊತಾನೆ. ಏ ಮೀನೇಶ್ವರಿ ತುಂಬಾ ಚೆನ್ನಾಗ್ ಕಾಣಿಸ್ತಿದ್ಯಾ ಕಣೆ ಅಂತ ಸೂರ್ಯ ಖುಷಿ ಪಡ್ತಾನೆ. ಏ ಮಂಜ ನೋಡ್ದ್ಯಾ ಕನಕ ಪಾಸ್ ಮಾಡಿದಾಳೆ, ನೀನು ಇದೇ ತರ ಓದಿ ಪಾಸ್ ಮಾಡು ಅಂತ ಮೀನಾ ಹೇಳ್ತಾಳೆ. ಏ ಮೀನೇಶ್ವರಿ ಕನಕ ಪಾಸ್ ಆಗಿರೋದಕ್ಕೆ ಖುಷಿ ಪಡು, ಅದನ್ನ ಬಿಟ್ಟು ಬೇಡದಿರೋ ಆಸೆನೆಲ್ಲ ಬೆಳೆಸ್ಕೋಬೇಡ, ಕೆಲವ್ರಿಗೆಲ್ಲ ಆ ಜವಾಬ್ದಾರಿ ಬರೋದೇ ಇಲ್ಲ ಅಂತ ಸೂರ್ಯ ಮಂಜುನ ನೋಡ್ಕೊಂಡು ಹೇಳ್ತಾನೆ. ಸರಿ ನಾನು ಹೋಗ್ತೀನಿ ಅಂತ ಸೂರ್ಯ ಹೇಳ್ದಾಗ, ಇರ್ರಿ ನಾನು ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಇಲ್ಲ ಇಲ್ಲ ನೀನ್ ಸ್ವಲ್ಪ ಹೊತ್ತು ಎಲ್ರ ಜೊತೆ ಖುಷಿಯಾಗಿ ಮಾತಾಡ್ಕೊಂಡಿರು, ನಾನು ಹೋಗ್ ಬರ್ತೀನಿ. ಸರಿ ಬರ್ತೀನತ್ತೆ, ಬರ್ತೀನಿ ಕನಕ ಅಂತ ಸೂರ್ಯ ಹೇಳಿ ಅಲ್ಲಿಂದ ಹೊರಡ್ತಾನೆ. ಅಕ್ಕ ಏನಕ್ಕ ಅದು, ಏನಾಗಿದೆ ಅವ್ರಿಗೆ? ಕನಕನ್ನ ಹೊಗಳೋದಲ್ದೆ ನನ್ಗೆ ಬೈತಿದ್ದಾರೆ, ನಾನ್ ಡಿಗ್ರಿ ತಗೊಳೋದಿಲ್ಲ ಅಂತ ಅವ್ರು ಹೇಳ್ತಿದಾರ ಅಂತ ಮಂಜ ಕೇಳ್ದಾಗ, ಏಯ್ ಅವ್ರೇನು ಹೇಳಿಲ್ಲ ಕಣೋ, ಅವ್ರು ಮಾತಾಡೋ ರೀತಿನೇ ಹಂಗೆ, ಅವ್ರು ಪ್ರೀತಿ ತೋರ್ಸಿದ್ರು ಹಾಗೆ ಮಾತಾಡೋದು ಅಂತ ಮೀನಾ ಹೇಳ್ತಾಳೆ. ಏಯ್ ನೀನ್ ಒಳ್ಳೇದಕ್ಕೆ ಅಲ್ವೇನೋ ಅಳಿಯಂದ್ರು ಹೇಳ್ಬಿಟ್ಟು ಹೋಗ್ತಿರೋದು, ಕನಕ ಓದಿ ಡಿಗ್ರಿ ತಗೊಂಡಂಗೆ ನೀನು ಅದೇ ರೀತಿನೇ ಪಾಸ್ ಆಗೋ, ಆಗ ಅವರೇ ಬಂದು ನಿನ್ನ ಹೊಗಳ್ತಾರೆ, ಬೇಕಿದ್ರೆ ನೋಡ್ಕೊ ಅಂತ ಕುಸುಮ ಅವ್ರು ಹೇಳ್ದಾಗ, ಅವ್ರ ಹೊಗಳಿಕೆ ಎಲ್ಲ ನನಗ್ ಬೇಕಾಗಿಲ್ಲ ಅಂತ ಮಂಜ ಹೇಳ್ತಾನೆ. ಏ ಏನು ಇವಾಗ ನಿನ್ಗೆ ಅಂತ ಮೀನಾ ಕೇಳಿದಾಗ, ಮೀನಾ ಯಾಕಮ್ಮ ಇವಾಗಿದೆಲ್ಲ, ಇವತ್ತಿನ ದಿವ್ಸ ಒಳ್ಳೆ ದಿವ್ಸ, ಬಾಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಕುಸುಮ ಅವರು ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಮನೋಜ ಅಂಗಡಿಯಲ್ಲಿ ಮೊಬೈಲ್ ನೋಡ್ಕೊಂಡ್ ಕೂತಿರ್ತಾನೆ. ರೋಹಿಣಿ ಲೆಕ್ಕನ ನೋಡ್ತಿರ್ತಾಳೆ. ಮನೋಜ್ ಅವರೇ ಏನಿದು ಮೂವತ್ ಸಾವಿರ ಲೆಕ್ಕದಲ್ಲೇ ಇಲ್ವಲ್ಲ ಅಂತ ರೋಹಿಣಿ ಕೇಳಿದಾಗ, ಹೌದಾ ಅಂತ ಮನೋಜ ಕೇಳ್ತಾನೆ. ಹೌದು, ಡೈಲಿ ಬರ್ತಿರೋ ಕಲೆಕ್ಷನ್ ಎರಡ್ ಸಾವಿರ ಕಡಿಮೆ ಇದೆ ಅಂತ ರೋಹಿಣಿ ಕೇಳಿದಾಗ, ಹೋ ಅದಾ, ಸಮ್ಟೈಮ್ಸ್ ನಾವು ಆಚೆ ತಿಂತೀವಲ್ವಾ, ಆಮೇಲೆ ನೀನು ಬಂದಿಲ್ಲ ಅಂತ ಹೇಳಿ ಪಕ್ಕದಲ್ಲಿರೋ ಹೋಟ್ಲಿಗೆ ಹೋಗಿ ತಿಂತಾ ಇರ್ತೀನಿ, ಅದ್ರಲ್ಲಿ ಖರ್ಚಾಗಿರ್ಬೇಕು ಅಂತ ಮನೋಜ ಹೇಳ್ದಾಗ, ತಿಂಗಳಿಗೆ ಮೂವತ್ ಸಾವಿರ ರೂಪಾಯಿ ಆಚೆ ಊಟ ಮಾಡ್ತೀರಾ ಅಂತ ರೋಹಿಣಿ ಕೇಳ್ತಾಳೆ. ಹೇ ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಅಮ್ಮ, ಯಾವ್ದೋ ಜುಜುಬಿ ಹೋಟ್ಲಿಗೆ ಹೋಗಿ ಊಟ ಮಾಡಕ್ಕಾಗತ್ತಾ, ನನಗೆ ಅಂತ ಒಂದ್ ಪ್ರೆಸ್ಟೀಜ್ ಇಲ್ವಾ ಅಂತ ಮನೋಜ ಹೇಳ್ದಾಗ, ಅದಕ್ಕೆ ನಿನ್ ಕೈಯಲ್ಲಿ ದುಡ್ಡಿರ್ಬೇಕು, ಆಲ್ರೆಡಿ ಮನೇಲಿ ಬೇರೆ ಐವತ್ ಸಾವಿರ ಕೊಡ್ತೀವಿ ಅಂತ ಒಪ್ಕೊಂಡಿದೀವಿ ಅಂತ ರೋಹಿಣಿ ಹೇಳ್ದಾಗ, ಅದನ್ನೆಲ್ಲ ನೋಡ್ಕೊಳ್ಳೋಣ ಬಿಡು ರೋಹಿಣಿ, ದುಡ್ಡು ನಮ್ಮನ್ನ ಹುಡ್ಕೊಂಡ್ ಬರ್ಬೇಕು ಅಂತ ಮನೋಜ ಹೇಳಿದಾಗ, ನೀವು ಈ ಖರ್ಚನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು ಮನೋಜ್ ಅವ್ರೆ, ನೀವ್ ಇದೇ ರೀತಿ ಮಾಡ್ತಿದ್ರೆ ಏನಾದ್ರೂ ಸಮಸ್ಯೆ ಬಂದೇ ಬರುತ್ತೆ ಅಂತ ಹೇಳಿ ರೋಹಿಣಿ ಲೆಕ್ಕನ ಸರಿ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಸರ್ ಹೇಳಿ ಸರ್, ಯಾರ್ ಬೇಕಾಗಿತ್ತು ಅಂತ ಮನೋಜ ಕೇಳಿದಾಗ, ಸರ್ ಇಲ್ಲಿ ಮನೋಜ್ ಕುಮಾರ್ ಅಂದ್ರೆ ಯಾರು ಅಂತ ಆ ವ್ಯಕ್ತಿ ಕೇಳ್ತಾನೆ. ನಾನೇ ಮನೋಜ ಸರ್, ನಾನೇ ಈ ಅಂಗಡಿ ಓನರ್ ಅಂತ ಮನೋಜ ಹೇಳ್ತಾನೆ. ಸರ್ ನೀವು ಅಕೌಂಟ್ ಇಟ್ಟಿದ್ದೀರಲ್ವಾ, ಆ ಬ್ಯಾಂಕ್ ಇಂದ ಬಂದಿದ್ದೀನಿ ಅಂತ ವ್ಯಕ್ತಿ ಹೇಳಿದಾಗ, ಸರ್ ನಾನು ಡ್ಯೂನೆಲ್ಲ ಪೇ ಮಾಡಿದೀನಲ್ಲ ಅಂತ ಮನೋಜ ಹೇಳ್ತಾನೆ. ಇಲ್ಲ ಸರ್, ನಾನು ಅದಕ್ಕೋಸ್ಕರ ಬಂದಿಲ್ಲ, ನಿಮ್ಗೆ ಕ್ರೆಡಿಟ್ ಕಾರ್ಡ್ ಸ್ಯಾಂಕ್ಷನ್ ಆಗಿದೆ ಅಂತ ಆ ವ್ಯಕ್ತಿ ಹೇಳ್ತಾನೆ. ಆಗ ರೋಹಿಣಿ ಆಶ್ಚರ್ಯದಿಂದ, ಮನೋಜ್ ನೀವ್ ಯಾವಾಗ ಕ್ರೆಡಿಟ್ ಕಾರ್ಡ್ ಅಪ್ಲೈ ಮಾಡಿದ್ರಿ ಅಂತ ರೋಹಿಣಿ ಕೇಳ್ತಾಳೆ. ನಾನೇನು ಮಾಡಿಲ್ಲಮ್ಮ ಅಂತ ಮನೋಜ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಸರ್, ನಿಮ್ ಅಕೌಂಟ್ ಟ್ರಾನ್ಸಾಕ್ಷನ್ ನೋಡಿ ನಾವೇ ಆಫರ್ ಕೊಡ್ತಾ ಇದೀವಿ, ನಿಮ್ಗೆ ಪ್ಲಾಟಿನಂ ಕಾರ್ಡ್ ಆಫರ್ ಆಗಿದೆ, ಇದ್ರ ಕ್ರೆಡಿಟ್ ಲಿಮಿಟ್ ಟೆನ್ ಲ್ಯಾಕ್ಸ್ ಅಂತ ಆ ವ್ಯಕ್ತಿ ಹೇಳ್ತಾನೆ. ಟೆನ್ ಲ್ಯಾಕ್ಸ್ ಅಂತ ಮನೋಜ ಖುಷಿ ಪಡ್ತಾನೆ. ಹೌದು ಸರ್ ಅಂತ ಆ ವ್ಯಕ್ತಿ ಹೇಳ್ತಾನೆ. ಅದನ್ನ ಕೇಳಿ ರೋಹಿಣಿಗೂ ಖುಷಿ ಆಗುತ್ತೆ. ಸರ್ ನೀವ್ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು, ಈ ಕಾರ್ಡ್ ನ ಯೂಸ್ ಮಾಡ್ಬೇಕಾದ್ರೆ ನಿಮ್ಗೆ ತುಂಬಾನೇ ಡಿಸ್ಕೌಂಟ್ ಸಿಗುತ್ತೆ ಅಂತ ಆ ವ್ಯಕ್ತಿ ಹೇಳಿದಾಗ, ಹೌದಾ ಸರ್, ನೋಡ್ದ ರೋಹಿಣಿ, ನಾನು ನಿಂಗೆ ಹೇಳ್ದೆ ಅಲ್ವಾ ನಮ್ಮನ್ನ ಹುಡುಕೊಂಡು ದುಡ್ಡು ಬರುತ್ತೆ ಅಂತ. ಸರ್ ಅದಕ್ಕೆ ಏನಾದ್ರು ಡಾಕ್ಯುಮೆಂಟ್ಸ್ ಕೊಡ್ಬೇಕಾ ಅಂತ ಮನೋಜ ಕೇಳ್ತಾನೆ. ಇಲ್ಲ ಸರ್, ಯಾವ ಡಾಕ್ಯುಮೆಂಟು ಅವಶ್ಯಕತೆ ಇಲ್ಲ, ಆಲ್ರೆಡಿ ನಿಮ್ಗೆ ಸ್ಯಾಂಕ್ಷನ್ ಆಗಿದೆ ಅಂತ ಆ ವ್ಯಕ್ತಿ ಹೇಳಿದಾಗ ಅದನ್ನ ಕೇಳಿ ರೋಹಿಣಿ ಯೋಚನೆ ಮಾಡ್ತಿರ್ತಾಳೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಸಂಚಿಕೆಯಲ್ಲಿ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರೂ ಕೂಡ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು.